Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ತಮ್ಲೈನ್ ನೋಡಿ ನಿಮ್ಮೆಲ್ರಿಗೂ ಗೊತ್ತಾಗಿದೆ. ನಾವು ಶಂಕರಣ್ಣ ಅವ್ರಿಗಾಗಲಿ ನವೀನ್ ಅಣ್ಣ ಅವ್ರಿಗಾಗಲಿ ನಮ್ಮ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ, ಮೊನ್ನೆ ಅವರೊಂದು ಲೈವ್ ಮಾಡಿದರು. ಆ ಲೈವಲ್ಲಿ ಏನೆಲ್ಲ ನಡೆದಿದೆ ಅಂತ ತುಂಬ ಜನಕ್ಕೆ ಗೊತ್ತಾಗಿದೆ. ತುಂಬ ಹೆಣ್ಮಕ್ಳಿಗೆ ಹೋಗಿ ಲೈವಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರ ಮನೆ ಹೆಣ್ಮಕ್ಳು ಅಂತ ತಿಳ್ಕೊಂಡು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಪ್ರತಿಯೊಬ್ಬರೂ ಸಿಸ್ಟರ್ ಅಂತ ಮಾತಾಡಿಸಿ ತುಂಬ ಚೆನ್ನಾಗಿ ಅವ್ರನ್ನ ಸಪೋರ್ಟ್ ಮಾಡ್ತಿದ್ದಾರೆ. ಯಾರೂ ಇಂಥ ರಿಸ್ಕ್ಗಳನ್ನ ತಗೊಳ್ಳೋದಿಲ್ಲ. ಏಕೆಂದರೆ ನಮ್ಮ ಚಾನಲ್ಲು ಹೋದರೆ ಸಾಕು ಅನ್ನೋ, ಮುಂದಕ್ಕೆ ಹೋದರೆ ಸಾಕು ಅನ್ನೋ ರೀತಿಲಿ ಇರ್ತಾರೆ. ಯಾಕಪ್ಪ ನಮಗೆ ಈ ರಿಸ್ಕು ಅಂತಾರೆ. ಅಂಥದ್ದು ಶಂಕರಣ್ಣ ಆಗಿರ್ಬೋದು, ನವೀನಣ್ಣ ಅವರಾಗಿರ್ಬೋದು, ತುಂಬಾ ರಿಸ್ಕ್ ತಗೊಂಡು ಒಂದು ಲೈವ್ ಮಾಡಿ ಲೈವಲ್ಲಿ ಪ್ರತಿಯೊಂದನ್ನೂ ಎಲ್ರಿಗೂ ಹೆಣ್ಮಕ್ಳಿಗೆ ಗೊತ್ತಾಗೋಗಂಗೆ ಮಾಡಿದ್ದಾರೆ. ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಪ್ರತಿಯೊಬ್ರಿಗೂ ಯಾವ ರೀತಿ ನಡೀತಿದೆ ಅನ್ನೋದನ್ನು ತುಂಬ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ಒಂದೊಂದು ಮನೆಯಲ್ಲಿ ಲೈವ್ ಮಾಡೋದಕ್ಕೆ ಬಿಟ್ಟಿರೋದಿಲ್ಲ. ನನಗೂ ಕೂಡ ನನ್ನ ತಂದೆ ತಾಯಿ ಲೈವ್ ಮಾಡೋದು ಬೇಡ ಅಂತ ಹೇಳಿದರು. ಸ್ವಲ್ಪ ದಿನ ನಿಲ್ಲಿಸಿದೆ, ವಾಚ್ ಅವರ್ ಕಂಪ್ಲೀಟ್ ಆಗ್ತಿಲ್ಲ ಅಂತ ಹೇಳಿ ಮತ್ತೆ ನಾನು ಲೈವ್ನ ಸ್ಟಾರ್ಟ್ ಮಾಡಿಕೊಂಡೆ. ಅವ್ರು ಬೇಡ ಅಂತ ಹೇಳಿದ್ಮೇಲೂ ಕೂಡ ನಾನು ಸ್ಟಾಪ್ ಮಾಡಿ ಮತ್ತೆ ಕಂಪ್ಲೀಟ್ ಆಗ್ತಿಲ್ಲ ಅನ್ನೋದೊಂದು ಉದ್ದೇಶಕ್ಕೋಸ್ಕರ ಈ ಥರ ಇದು ಮಾಡಿದೆ. ಹೆಣ್ಮಕ್ಳು ವೀಡಿಯೋ ವೈರಲ್ ಆದರೆ ಯಾರೂ ಲೈವ್ ಮಾಡೋವಂಥ ಸಿಚುವೇಶನ್ ಬರೋದಿಲ್ಲ. ವೀಡಿಯೋ ವೈರಲ್ ಆಗಿಲ್ಲ ಅಂತಂದರೆ ಪ್ರತಿಯೊಂದು ಹೆಣ್ಮಕ್ಳು ಕೂಡ ನಾನು ಅಚೀವ್ ಮಾಡಬೇಕು, WH complete ಮಾಡಬೇಕು, ಒಂದು ಮುಂದೆ ಬರಬೇಕು ಅನ್ನೋದೊಂದು ಆಸೆ ಇರುತ್ತೆ. ಆ ಆಸೆ ಮಾಡಬೇಕಾದ್ರೆ ಏನಪ್ಪ ಅಂತಂದರೆ ಈ ಥರ ಎಲ್ಲ ನಾವು ನೋಡಿರ್ತೀವಿ. ಅದಕ್ಕೆಲ್ಲ ಅವರು ಮಣ್ಣು ಹಾಕೋ ಅಂಥ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಎಷ್ಟು ತುಂಬು ಹೃದಯದ ಧನ್ಯವಾದ ಹೇಳಿದ್ರು ಕೂಡ ಸಾಲಲ್ಲ ನಮ್ಮ ಹೆಣ್ಣು ಮಕ್ಕಳ ಪರವಾಗಿ. ತುಂಬ ರಿಸ್ಕ್ ಕೆಲಸ ತೊಗೊಂಡಿದ್ದೇನೆ ಅವರು. ಅವತ್ತೊಂದು ಲೈವಲ್ಲಿ ತುಂಬ ತಿಳಿಸ್ಕೊಟ್ಟಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ. ಆ ವ್ಯಕ್ತಿಗಳನ್ನ ಯಾರು ಏನು ಅಂತ ಎಲ್ರಿಗೂ ಪರಿಚಯ ಮಾಡಿಕೊಟ್ಟು ಎಲ್ರೂ ಅವ್ರಿಗೆ ತಿಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಹ್ಯಾಟ್ಸಪ್ ಅಣ್ಣ, ಯಾರೂ ರಿಸ್ಕ್ ತೊಗೊಂಡು ಈ ಕೆಲಸಗಳನ್ನ ಮಾಡಲ್ಲ. ನೀವು ತುಂಬ ರಿಸ್ಕ್ ತೊಗೊಂಡು ಈ ಕೆಲಸಗಳನ್ನ ಮಾಡಿದ್ದೀರಾ. ನಿಮ್ಮ ಮನೆ ಹೆಣ್ಮಕ್ಳು ಅಂತ ತಿಳ್ಕೊಂಡು, ನಿಮ್ಮ ಸ್ವಂತ ಅಕ್ಕ ತಂಗಿದ್ದೀರ ಅಂತ ತಿಳ್ಕೊಂಡು ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ನೀವು ಹೆಲ್ಪ್ ಮಾಡ್ತಾಯಿದ್ದೀರಾ. Thank you ಅಣ್ಣ, thank you so much ಅಣ್ಣ. ಈಗಲೇ ಇರಲಿ, ಹೀಗೆ ಇರಲಿ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟ್ ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ ಅಣ್ಣ. ನಾನು ಯಾವತ್ತೂ ನಿಮ್ಮ ಲೈವ್ಗಳಿಗೆ ಬಂದಿರಲಿಲ್ಲ ಅಣ್ಣ, ಅವತ್ತೇ ಫಸ್ಟು ಟೈಮ್ ನಾನು ಬಂದಿದ್ದಿದ್ದು. ತುಂಬ ಖುಷಿ ಆಯಿತು ನಿಮ್ಮ ಲೈವ್ ನೋಡಿ ನನಗೆ. ನಾನು ಯಾವ ಲೈವ್ಗೂ ಜಾಸ್ತಿ ಹೋಗೋ ಅಂಥ ಟೈಮ್ ಇರೋದಿಲ್ಲ, ಯಾಕಂದರೆ ನಾನು ಬೆಳಗ್ಗೆ ಹೋದರೆ ಮಧ್ಯಾಹ್ನ ಬರ್ತೀನಿ ನನ್ನ ಡ್ಯೂಟಿಯಿಂದ. ಅದರಲ್ಲೂ ಕೂಡ ನಾನು ಟೈಮ್ ಸಿಕ್ಕಿದಾಗ ಯಾರ್ದೋ ಲೈವ್ಗೆ ಹೋಗಿ ಸಪೋರ್ಟ್ ಮಾಡ್ತೀನಿ ಅಷ್ಟೇ ಅಣ್ಣ. ನಾನು ಎಲ್ಲರ ಲೈವ್ಗೆ ಹೋಗೋದಕ್ಕೆ ಟೈಮ್ ಆಗ್ತಿಲ್ಲ. ನಾನು ನಿಮ್ಮ ಲೈವ್ಗೆ ಯಾವತ್ತೂ ಬಂದಿರಲಿಲ್ಲ, ಅವತ್ತೇ ಫಸ್ಟು ಟೈಮ್ ಬಂದಿದ್ದಿದ್ದು. ತುಂಬಾ ಖುಷಿ ಆಯಿತು ಅಣ್ಣ. ಎಷ್ಟೊಂದೆಲ್ಲ ರಿಸ್ಕ್ ತೊಗೊಂಡು ನೀವು ಇಂಥ ಕೆಲಸ ಮಾಡ್ತಾಯಿದ್ದೀರಾ. ಹ್ಯಾಟ್ಸಾಪ್ ಅಣ್ಣ. ಶಂಕರಣ್ಣನಿಗೂ ಅಷ್ಟೇ ಹ್ಯಾಟ್ಸಾಪ್ ಅಣ್ಣ. ಶಂಕರಣ್ಣ, ನವೀನ್ ಅಣ್ಣ ಅವ್ರಿಗೆಲ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಪ್ರತಿಯೊಂದು ಹೆಣ್ಮಕ್ಳನ್ನು ಕೂಡ ಫೇಸ್ ಲೈವ್ ಮಾಡದೇ ಇದ್ದವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಪ್ರತಿಯೊಬ್ಬರೂ ಅಲ್ಲಿ ಲೈವಲ್ಲಿ ನೀವು ಕೇಳ್ಕೊಂಡ್ರಿ, ಫೇಸ್ ಮಾಡೋರ್ಗೂ ಕೂಡ ಕೇಳ್ಕೊಂಡ್ರಿ. ಪ್ರತಿಯೊಬ್ರಿಗೂ ನಮ್ಮ ಕನ್ನಡ ಜನತೆಗೆ, ಕನ್ನಡ ಹೆಣ್ಮಕ್ಳಿಗೆ ಹೋಗಿ ಸಪೋರ್ಟ್ ಮಾಡಿ, ನಿಮ್ಮ ಸ್ವಂತ ಮನೆ ಹೆಣ್ಣು ಮಕ್ಕಳು ಅಂತ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರಿ ನೀವು. ನಿಜವಾಗ್ಲೂ ಅಣ್ಣ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಣ್ಣ. ಯಾಕಂತಂದರೆ ಅಯ್ಯೋ ನನ್ನ ಲೈವ್ ನಡೆದ್ರೆ ಸಾಕು, ನನ್ನ ಚಾನಲ್ ಹೋದರೆ ಸಾಕು, ಬೇರೆಯವ್ರು ಕಟ್ಕೊಂಡೇನು ಅವ್ರದ್ದು ಕಟ್ಕೊಂಡು ನನಗೇನು ಅನ್ನೋರು ತುಂಬ ಜನ ಇರ್ತಾರೆ. ಆದರೆ ನೀವು ಆ ರೀತಿ ಮಾಡಲಿಲ್ಲ ಅಣ್ಣ. ಪ್ರತಿಯೊಂದು ಹೆಣ್ಮಕ್ಳು ಕೂಡ ನಮ್ಮ ಸ್ವಂತ ಅಕ್ಕ ತಂಗಿದಿರು ಅಂತ ತಿಳ್ಕೊಂಡು ನೀವು ತುಂಬಾ ಎಲ್ಲ ಹೆಣ್ಮಕ್ಳಿಗೂ ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you ಅಣ್ಣ, thank you so much ಅಣ್ಣ. ನಿಮಗೆ ನಾವು ಲೈವಲ್ಲಿ ಎಷ್ಟೇ ಬಂದು thanks ಹೇಳಿದ್ರು ಕೂಡ ನಿಮಗೆ ಅದು ಸಾಲದು ಅಣ್ಣ. ಅದಕ್ಕೋಸ್ಕರ ಇದೊಂದು ನನ್ನ ಸಣ್ಣ ವಿಡಿಯೋ ಮಾಡಿ ಹಾಕಿದ್ದೀನಿ ಅಣ್ಣ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಅಣ್ಣ.